ಹಲೋ ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MAD Bro Shivu, Tumakuru ಹುಡುಗ, ಸೈಕಲ್ ಪ್ರವಾಸಿಗ. ಎಲ್ರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಮನೆಯಲ್ಲಿ ದೀಪ ಹಚ್ಚಿ ಸಂತೋಷವಾಗಿ ಒಂದು ದೀಪಾವಳಿ ಹಬ್ಬನ ಆಚರಿಸಿ. ಹಾಗೆ ಸೈಕಲ್ ಪ್ರವಾಸ ಮುಗಿದ ನಂತರ ನನ್ನ ಒಂದು ಜೀವನ ಶೈಲಿ ಹೇಗಿದೆ ಅನ್ನೋ ಒಂದು ಇದು ಕಾನ್ಸೆಪ್ಟ್ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ.
ವೀಕ್ಷಕರೇ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ MAD Bro Shivu. ನೋಡ್ತಾ ಇರ್ಬೋದು, ರಾತ್ರಿ ಮಲಗಿ ಬೆಳಗ್ಗೆ ಏಳೋ ಅಷ್ಟರಲ್ಲಿ ಎಲ್ಲಿ ನೋಡಿದ್ರು ನೀರು, ರೋಡಿಗೆ ಬಂದರೆ ಕೆಸರು. ಈ ಕೆಸರಲ್ಲೂ ಅಂತೂ ಜರ್ನಿ ಸಾಗಬೇಕಲ್ಲ. ಹಾಗಾಗಿ ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂದರೆ, ಮುಂಚೆನೇ ಹೇಳಿದೆ, ನನ್ನ ಒಂದು ಜೀವನ ಶೈಲಿ ಹೇಗಿದೆ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಮಾಡ್ತಾಯಿರೋದು. ಇದು ನಮ್ಮದು ಒಂದು ಕಾಕಡ. ಪ್ರತಿದಿನ ಬೆಳಗ್ಗೆ ಎದ್ದರೆ ಇದೇ ಒಂದು ಕೆಲಸ, ಹೂವು ಬಿಡಿಸೋದು, ಹೂವು ಹಾಕೋದು. ಅಂದಾಗೆ ಇದು ನಮ್ಮ ಒಂದು ಚಿಕ್ಕ ಮನೆ, ತೋಟದಲ್ಲಿರೋದು. ವಿಲೆ ವಿಲೇಜ್ ಲೈಫ್ ಇದು.
ಫ್ರೆಂಡ್ಸ್, ಇವತ್ತೇನು ಗೊತ್ತಾ, ತುಂಬಾ ಹೊಟ್ಟೆ ಹಸಿತೈತೆ, ಅಪರೂಪಕ್ಕೆ ಮಳೆ ಬೇರೆ ಹುಯ್ದೈತೆ. ಹಾಗಾಗಿ ತಿಂಡಿ ತಿನ್ಕೊಂಡು ಇನ್ನೂ ಕೆಲಸ ಐತೆ. ಇವತ್ತು ಏನೇನು ಕೆಲಸ ಮಾಡ್ತೀನಿ ಅಂತ ಅಪ್ಡೇಟ್ ಕೂಡ ಕೊಡ್ತೀನಿ. ಅಂದಾಗೆ ಇವನು ಕೂಡ ನಮ್ಮ ಮನೆಯ ಒಬ್ಬ ಮೆಂಬರು. ಓಯ್ ಶಿಷ್ಯ, ಏನು ಸಮಾಚಾರ? ಸದ್ಯಕ್ಕೆ ನಮ್ಮ ಶಿಷ್ಯಂದು ತಿಂಡಿ ಆಯಿತು. ಇವನು ವೀಡಿಯೋ ಮಾಡೋಕೆ ಹೋದರೆ ಸಾಕು ಓಡೋಗ್ತಾನೆ, ನಾಚಿಕೆ ಜಾಸ್ತಿ ಇವನಿಗೆ. ಫ್ರೆಂಡ್ಸ್ ಬನ್ನಿ, ಮನೆಯಲ್ಲಿ ತಿಂಡಿ ಏನು ಮಾಡಿದ್ದಾರೆ ನೋಡೋಣ. ಇದು ನಮ್ಮ ಒಂದು ಮನೆ. ಅಲ್ಲೇ ಒಂದು ಅರ್ಧ ಕೆ ಜಿ ಮಗ್ಗು ಬಿಡ್ಸ್ಕೊಂಬಂದಿದ್ದೀನಿ. ಇದು ಕಾಕ್ತಾವ. ಅಮ್ಮ, ತಿಂಡಿ ಏನು ಮಾಡಿದ್ಯಮ್ಮ? ಹೊಟ್ಟೆ ಸಿತೈತೆ.
ಊರೂರು ಸುತ್ತಕ್ಕೆ ಹೋದಾಗ ಬೇಕಾದ ತಿಂತಿದ್ದೆ, ಈಗ ಬೇಸಾಗಿ ತಿನ್ನಲೇ. ಹ್ಞೂ, ಬದುಕು ಮಾಡ ಬೇಸಾಕಿ ತಿಂದು
ಏನಮ್ಮ ಇದು?
ರೊಟ್ಟಿ ಚಟ್ನಿ ತಿನ್ನ.
ಅಂದಾಗೆ ಟ್ರಿಪ್ಗೆ ಹೋದಾಗ ಏನು ಬೇಕಾದನ್ನು ತಿಂತಾ ಇದ್ದೆ, ಯಾಕೆಂದರೆ ಅಲ್ಲಿ ಹೋಟ್ಲಾಗ ತಿಂತಿದ್ದಲ್ವ, ನನಗೇನು ಬೇಕಾದನ್ನು ತಿನ್ಕೊಂಡು ಓಡಾಡ್ಕೊಂಡ್ ಬರ್ತಿದ್ದೆ. ಈಗ ರೊಟ್ಟಿ ಚಟ್ನಿ, ಅದು ಈ ತ್ಯಾವ ಅಪರೂಪಕ್ಕೆ ಮಳೆ ಬೇರೆ ಬಂದೈತೆ, ಕೆರೆಗೆ ಕೂಡ ನೀರು ಬಂದೈತೆ. ಅದು ಮಧ್ಯಾಹ್ನ ನಿಮಗೆ ಅದನ್ನು ಅಪ್ಡೇಟ್ ಕೊಡ್ತಾ ಇದ್ದೀನಿ.
ಹೌದು ಸ್ನೇಹಿತರೆ, ನೋಡ್ತಾ ಇರ್ಬೋದು, ನಮ್ಮ ಒಂದು ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಮಗ್ಗು ಬಿಡಿಸೋದು, ಮಗ್ಗು ಹಾಕೋದು, ಇದು ಒಂದು ವೃತ್ತಿ. ಕೃಷಿ ಜೊತೆಲಿ ಇದು ಒಂದು ಅಂದ್ಕೊಳ್ಳಿ. ಅಂದಾಗೆ ಮಗ್ಗು ಅಂದರೆ ನಮ್ಮ ಕಡೆಯಲ್ಲೇ ಜಾಸ್ತಿ ಈ ಥರ ಹೂವು ಜಾಸ್ತಿ ಎಲ್ಲ ಬೆಳೆಯೋದು. ಬೇರೆ ಸ್ಟೇಟ್ಗಳಲ್ಲೆಲ್ಲ ಒಂದು ಚೆಂಡು ಹೂವು ಒಂದು ಬಿಟ್ಟರೆ ಬೇರೆ ಏನೂ ಇರಲ್ಲ. ಹಾಗಾಗಿ ಹೊರ್ಗಡೆನೂ ತೋರಿಸೋಣ ಅಂತೇಳಿ ಅವ್ರಿಗೂ ಒಂದು ನೋಡಲಿ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅಂದರೆ ನಾವಿರೋದು ಅಮ್ಮ ಮತ್ತು ಅಪ್ಪ, ನಾವು ಮೂವರು ಇವಾಗ ಮಗ್ಗು ಬಿಡಿಸ್ತಾ ಇದ್ದೀವಿ. ಮಗ್ಗು ಇದ್ರ ಜೊತೆಯಲ್ಲಿ ನಮ್ಮ ಅಮ್ಮಂದು ಒಂದು ಸ್ವಲ್ಪ ಬಾಯಿ ಜಾಸ್ತಿ.
ರೊಟ್ಟಿ ಏನು ಮಾಡಿ ಆಗ ಬಿದ್ದೆ ಬಾರ ಎತ್ತು ಈಗ ಬಿದ್ದೆ ಬಿದ್ದೆ
ಆಹಾ, ಚಿಕ್ಕ ಮಕ್ಳು ಆಟ ಆಡ್ದಂಗೆ ಆಟ ಆಡ್ಕೊಂಡು ಇಂಥವು ಚೆನ್ನಾಗಿದ್ಯಾ ನೋಡು ನೋಡು, ಬರೀ ಇಂಥ ಡವ್ವೆ.
ನೋಡಿ, ಇದ್ರಾಗ ಅರ್ಧ ಬರ್ಧ ಬಿಡಿಸಿ ನೋಡಿ, ಇವೇನು ಮೊಗ್ಗಲ್ಲ ಇವು.
ನೀನು ಯಾಕೆ ಕರ್ದಲ್ಲ ಬಂದೆ ಆತ.
ಏನು ನೇರ್ಪಾಗಿ ಮಗ್ ಬಿಡ್ಸೋದ್ ಕಲಿ. ನಮ್ಮ ಮುಂದೆ ಬಾಯಿ ಅಂತ ಮಾಡಬೇಕಪ್ಪ. ನಾಳೆ ಚಿಕ್ಕ ಮುಚ್ಕ ಅವ್ನು ಮುಳ್ಳಿ ಹಂಗೆ ಮಾಡ್ತಾನೆ.
ಆಲ್ಮೋಸ್ಟ್ ಅವ್ರ ಅಣ್ಣಾರ್ ಆಲ್ಮೋಸ್ಟ್ ಅವ್ರ ಅಣ್ಣಾರಿಗೆಲ್ಲ ಗೊತ್ತು
ಏನಿಲ್ಲ ಅಪ್ಪನ ಕಡೆ ಏನಂತ.
ಬಂಡಿ ಮಕ್ಕಳಮ್ಮ ಅಂತೇಳಿ. ಆದರೂ ಜನ ನಮ್ಮನ್ನೇ ಅಂತಾರೆ
ಹ್ಞೂ.
ನೋಡ್ರಿ. ವಿಡಿಯೋ ಮಾಡ್ತಾ ಇರೋದಕ್ಕೆ ಹಳ್ಳಿ ಭಾಷೆ ಬರ್ತಾ ಇಲ್ಲ, ಬಂದಿದ್ರೆ ಇಷ್ಟೊತ್ತಿಗೆ ಒಳ್ಳೊಳ್ಳೆ ಪದಗಳು ವರ್ಣನೆ ಬಂದಿರೋವು. ನೋಡಿ ಫ್ರೆಂಡ್ಸ್, ಇವಾಗ ಈ ಮೊಬೈಲ್ ಬಂದ್ಬಿಟ್ಟು ಮಗ್ಗು ಬಿಡಿಸ್ಬೇಕಾದ್ರೆ ನಮ್ಮ ಅಮ್ಮನ ಕೈಯಲ್ಲಿ ಮೊಬೈಲ್ ಇರ್ತದೆ. ಬಿಟ್ಟು ಬಿಡ್ಸೇಳಮ್ಮ ಮಗ್ಗ. ನೋಡಿದ್ರಲ್ಲ, ಈ ಥರ ಮೊಬೈಲ್ ಹಾಕ್ಕೊಂಡು ಇಲ್ಲೊಂದಷ್ಟು ಜನನ ಫಾಲೋ ಮಾಡ್ಕೊಂಬಿಟ್ಟೈತೆ. ಅವ್ರು ಏನನ್ನ ಹಾಕ್ಬಿಟ್ರೆ ಸಾಕು ನೋಡು, ಅವ್ರು ಹಂಗೆ ಹಾಕೋರೆ ಇವ್ರು ಹಿಂಗೆ ಹಾಕೋರೆ ಅಂತ ನೋಡ್ಕೊಂಡು ನೋಡ್ಕೊಂಡು ಗಂಡ ಹೆಂಡ್ರು ಇಬ್ಬರು ನೋಡ್ಕೊಂಡು ಮಗ್ಗು ಬಿಡಿಸ್ತಾ ಇರ್ತಾರೆ. ಇಲ್ಲೇ ಇಷ್ಟೊಂದು ನೀರು ನಿಂತಿದೆ ಅಂದರೆ ಕೆರೆ ಒಳಗಿನ ಎಷ್ಟು ನೀರು ಬಂದಿರ್ಬೋದು. ಅದನ್ನು ಸ್ಟೇಟಸ್ಗಳು ನೋಡ್ತಾ ಇದ್ದೀನಿ, ಅಂದರೆ ಕೆರೆಗೆ ನೀರು ಬರ್ತಾ ಇರೋದೆಲ್ಲ ಹಾಕಿದ್ದಾರೆ ನೋಡಿ. ಇದೇ ಒಂದು ಕಾಕಡ ಹೂವು. ಪ್ರತಿದಿನ ಇದನ್ನು ಬಿಡಿಸ್ಬಿಟ್ಟು ಅಂಗಡಿಗೆ ಹಾಕೋದು ಇದೇ ಒಂದು ಕೆಲಸ. ಅಂದರೆ ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಮುಗಿದೋಗುತ್ತೆ. ಇದಾದಮೇಲೆ ಬೇರೆ ಕೆಲಸ ಮಾಡ್ತಾಯಿರ್ತೀವಿ. ಕೆರೆಗೆ ನೀರು ಬರ್ತಾ ಇರೋದನ್ನ ಸ್ಟೇಟಸ್ ಹಾಕೋರೆ. ನಾನು ಎಷ್ಟೊತ್ತಿಗೆ ಹೋಗೋಣ ಅಂತ ಕಾಯ್ತಾ ಇದ್ದೀನಿ, ಯಾಕಂದರೆ ಇನ್ನೂ ಮಗ್ಗಾಗಿಲ್ಲ. ಮಗ್ಗು ಬಿಡಿಸ್ಕೊಂಡು ಹೋಗ್ಬೇಕು. ನಮ್ಮ ಗ್ರಾಮಸ್ಥರೆಲ್ಲ ಹೋಗಿ ಸ್ಟೇಟಸ್ ಹಾಕೋರೆ, ಒಂದು ವೀಡಿಯೋ ಸೇವ್ ಮಾಡ್ಕೊಂಡು ಹಾಕಿದ್ದೀನಿ. ಆಮೇಲೆ ಕೂಡ ನಾನು ಹೋಗ್ತೀನಿ. ನೀರು ಮಾತ್ರ ತುಂಬ ಚೆನ್ನಾಗಿ ಬರ್ತಾಯಿದೆ. ಅಪರೂಪಕ್ಕೆ ಸ್ವಲ್ಪ ಮಳೆ ಹೊಡೆದಿದೆ. ಹಿಂಗೆ ಒಂದು ಮೂರು ನಾಲ್ಕು ದಿನ ಮಳೆ ಬಂದರೆ ಒಂದು ಅರ್ಧ ಕೆರೆ ಆಗ್ಬೋದು. ನಾವು ಹುಟ್ದಾಗಿಂದನೂ ನೋಡೇ ಇಲ್ಲ ಕೆರೆ ತುಂಬಿರೋದು, ಕೋಡಿ ಬಿದ್ದಿರೋದು. ಅಂದಾಗೆ ಈಗ ಹೋಗ್ತಾ ಇದ್ದೀನಿ, ಹೋಗ್ತಾ ಇರ್ಬೋದು. ಇದು ನಮ್ಮ ಮನೆ ರೋಡು. ಬೆಳ್ಳಾವಿಗೆ ಹೋಗ್ಬಿಟ್ಟು ಮೊಗ್ಗು ಹಾಕಿ ಆಮೇಲೆ ಬಂದು ಒಂದು ಕೆರೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಇದು ನಮ್ಮ ಬೆಳ್ಳಾವಿ ಕೆರೆ, ಬೆಳ್ಳಾವಿ ಅಮಾನಿ ಕೆರೆ. ನೀರು ಮಾತ್ರ ಬಂದಿದೆ, ಒಂದು ಲೆವೆಲಿಗೆ ಬಂದಿದೆ. ಇನ್ನು ಎರಡು ರಾತ್ರಿ ಹೀಗೆ ಮಳೆ ಹೊಡೆದ್ರೆ ನೋಡಿ ಇಲ್ಲಿ ಸುಮಾರಾಗಿ ಬರ್ತಾಯಿದೆ ಚಿಕ್ಕಬಳ್ಳಾವಿ ಕಡೆಯಿಂದ. ಹತ್ತು ಕಡೆ ಅಳಕಟ್ಟೆ ಆ ಕಡೆ ನೀರು ಜೋರಾಗಿ ಬರ್ತಾಯಿದೆ ಅಂತೆ, ಬೆಳಗ್ಗೆ ವೀಡಿಯೋ ಹಾಕಿದ್ನಲ್ಲ ಅದು. ಇದನ್ನು ಮುಗಿಸ್ಕೊಂಡು ನೋಡೋಣ ಹತ್ತು ಕಡೆ ನಮ್ಮನೆ ಕಡೆ ಹೇಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ಇದೇ ರೋಡಲ್ಲಿ ಹೋಗ್ತಾಯಿದ್ದೀನಿ. ರೋಡು ಈಗ ಸ್ವಲ್ಪ ಪರವಾಗಿಲ್ಲ. ಇಲ್ಲಿ ಒಂದು ರೈತರುಗಳೆಲ್ಲ ಸೇರ್ಕೊಂಡು ರೋಡ್ ಮಾಡ್ತಿದ್ರು. ರಾಜಕಾರಣಿಗಳು ಯಾರು ಕೂಡ ಇದಕ್ಕೆ ತಲೆ ಹಾಕಲ್ಲ. ಅವ್ರು ಏನಪ್ಪ ಅಂದರೆ ಎಲೆಕ್ಷನ್ ಟೈಮ್ ಬಂದಾಗ ಓಟಿಗೋಸ್ಕರ ಬರ್ತಾರಷ್ಟೇ, ಅದನ್ನು ಬಿಟ್ಟರೆ ಈ ಕಡೆ ತಲೆ ಹಾಕಲ್ಲ. ಮೈನ್ ಮೈನ್ ರೋಡ್ಗಳು ಮಾಡಿಸ್ಬಿಟ್ಟು ಓಟ್ ಕೇಳಕ್ಕೆ ಬರ್ತಾರೆ. ಮಳೆ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಾಗಿದೆ. ಇದೇ ಥರ ಇನ್ನೊಂದು ಎರಡು ದಿನ ಹೊಡೆದ್ರೆ ಮಳೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಇನ್ನೂ ನೀರು ಕೂಡ ಇಂಗಿಲ್ಲ. ಇನ್ನೊಂದು ಎರಡು ದಿನ ಮಳೆ ಬರಬೇಕು ಇದೇ ಥರ. ಎಲ್ಲ ಬೆಳೆಗಳೆಲ್ಲ ಚೆನ್ನಾಗಿದ್ದಾವೆ.
ಇಲ್ಲಿ ಬಂದರೆ ನೋಡಿ ಇದೇ ಕೆರೆ ಒಳಗೆ ಹೋಗೋ ರೋಡು. ಕೆರೆಗೆ ಹೋಗಿ ನೋಡೋಣ ಬನ್ನಿ ಹೇಗಿದೆ, ನೀರು ಹೇಗೆ ಬರ್ತಾಯಿದೆ ಅಂತೇಳಿ. ಮುಂದೆ ಹೋಗೋಕ್ಕಾಗಲ್ಲ, ಕೆಸರಿದೆ ಅಂತ ಹೇಳ್ಬಿಟ್ಟು ಇಲ್ಲೇ ನಿಲ್ಲಿಸ್ಬಿಟ್ಟು ಇಲ್ಲಿಂದ ನಡ್ಕೊಂಡು ಹೋಗ್ತಾಯಿದ್ದೀನಿ. ಅಂದರೆ ಇದರೊಳಗಡೆ ಗಾಡಿ ತಗೊಂಡೋದ್ರೆ ಸಿಗಾಕೊಳ್ಳೋದಂತೂ ಕನ್ಫರ್ಮ್. ಹಾಗಾಗಿ ಪರವಾಗಿಲ್ಲ, ನೀರು ಇಲ್ಲಿಗನ ಬಂದಿದೆ ಮೇಲ್ಗಡೆಗನ, ಗುದ್ರಗುಂಡಿ ಎಲ್ಲ ತುಂಬ್ಕೊಂಡವೆ. ಹಾಗೆ ಸ್ನೇಹಿತರೆ, ಒಂದು ವಿಶ್ ವಿಚಾರ ಹೇಳ್ತೀನಿ ಕೇಳಿ. ನೋಡಿ, ಇಲ್ಲೆಲ್ಲ ಪ್ಲ್ಯಾಸ್ಟಿಕ್ನೆಲ್ಲ ಎಸ್ತಿದ್ದಾರೆ. ಇದು ಯಾವುದೇ ಕಾರಣಕ್ಕೂ ಕರಗಲ್ಲ. ನಾವೇ ಅಲ್ವಾ ದನ ಕರುಗಳ್ನೆಲ್ಲ ಹೊಡ್ಕೊಂಬಂದು ಇಲ್ಲಿ ಮೇಯ್ಸಕ್ಕೆ ಬರೋದು.
ದಯವಿಟ್ಟು ಈ ಥರ ಯಾರು ಎಸಿಬೇಡಿ.
ಹಾಗಾಗಿ ದನ ಕರುಗಳು ತಿಂದರೂ ಕೂಡ ಅದು ಕರಗಲ್ಲ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಪ್ಲ್ಯಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಿ. ನನ್ನ ಸೈಕಲ್ ಯಾತ್ರೆ ಹೋದಾಗ ಕೂಡ ನನ್ನ ಒಂದು ಸಂದೇಶ ಕೂಡ ಇದೇ ಆಗಿತ್ತು, ಪ್ಲ್ಯಾಸ್ಟಿಕ್ನ ಆದಷ್ಟು ಅವಾಯ್ಡ್ ಮಾಡಿ, ಪರಿಸರ ಉಳಿಸಿ ಅಂತ ಹೇಳ್ಬಿಟ್ಟು. ದಯವಿಟ್ಟು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಪರವಾಗಿಲ್ಲ, ಇಲ್ಲೆಲ್ಲ ನೀರು ನಿಂತಿದೆ. ಅಂದರೆ ಒಂದು ಕಾಲು ಕೆರೆ ನೀರು ಬಂದಂಗೆ ಆಗಿದೆ ಅನ್ಕೊತೀನಿ. ಹಾಗೆ ಬಂದರೆ ನೋಡಿ, ಬಾಟ್ಲುಗಳೆಲ್ಲ ನೀರಲ್ಲೆಲ್ಲ ತೇಲ್ತಾ ಇದೆ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪ್ಲ್ಯಾಸ್ಟಿಕ್ಕು ಇದು ಯೂಸ್ ಮಾಡಿದ್ದಾರೆ ಈ ಕಡೆ ಎಲ್ಲ. ನೋಡಿ ಬಾಟ್ಲುಗಳಿವೆಲ್ಲ ಇದೇ ಥರ ಯೂಸ್ ಮಾಡ್ತಾಯಿದ್ರೆ ಗ್ಯಾರಂಟಿ ಒಂದಿನ ಮುಂದೊಂದು ದಿನ ಪ್ರಾಬ್ಲಮ್ ಆಗುತ್ತಂತ ಗ್ಯಾರಂಟಿ. ಪರವಾಗಿಲ್ಲ, ಇಲ್ಲೆಲ್ಲ ಡ್ರಿಂಕ್ಸ್ ಮಾಡೋಕ್ಕೆಲ್ಲ ಬರ್ತೀರ, ಬಟ್ ಅದನ್ನು ಯಾವುದಾದ್ರೂ ಬೇರೆ ಕಡೆ ಎಲ್ಲಾದರೂ ಒಂದು ಜಾಗದಲ್ಲಿ ಹಾಕಿ ಅದನ್ನು ಸುಟ್ಟಾಕಿ. ಯಾಕೆಂದರೆ ಅದು ಕರಗಲ್ಲ, ಎಷ್ಟೇ ದಿನ ಆದರೂ ಪ್ಲಾಸ್ಟಿಕ್ ಆಗೇ ಇರುತ್ತೆ. ಹಾಗೆ ಮುಂದೆ ಹೋಗೋಣ ಬನ್ನಿ, ನೋಡೋಣ. ನೀರು ಹೋಗ್ತಾಯಿತ್ತಲ್ಲ ಆ ಜಾಗಕ್ಕೆ ಹೋಗೋಣ. ಓ, ರೋಡಲ್ಲೆಲ್ಲ ನೀರು ನಿಂತ್ಬಿಟ್ಟಿದೆ. ಸ್ಲಿಪ್ಪರ್ ಬೇರೆ ಹಾಕೊಂಬಂದಿದ್ದೀನಿ, ಮುಳ್ಳಿದ್ರೆ ಗೊತ್ತಾಗಲ್ಲ. ಇಲ್ಲಿಂದನೇ ಮತ್ತೆ ವಾಪಸ್ ಹೋಗೋಣ ಅಂತ ಹೊರಟಿದ್ದೀನಿ.
ಮಗ್ಗ.
ಕೊಟ್ಟು ಕೆರೆ ವೀಕ್ಷಣೆ ಮಾಡ್ಕೊಂಡು ಅಲ್ಲಿಂದ ಮನೆ ಹತ್ರ ಬಂದೆ. ಓ, ಇಲ್ಲೇನೋ ಮಾಡ್ತಾಯಿದಾರಲ್ಲ. ಓ, ಎಲ್ಲ ಅಪರೂಪಕ್ಕೆ ಅಣಬೆ ಬೇರೆ ಸಿಕ್ಬಿಟ್ಟಿದಾವೆ. ಇವತ್ತು ಅಣಬೆ ಸಾರು, ಮಶ್ರೂಮ್ ಅಂದರೆ ನೇಚರಲ್ಲಿ ಸಿಗೋವಂಥ ಮಶ್ರೂಮ್ ಇದು. ತುಂಬ ಚೆನ್ನಾಗಿರುತ್ತೆ ಸಾಂಬಾರು. ನಿಮಗೆ ಕೂಡ ಬಾಯಲ್ಲಿ ನೀರು ಬರ್ತಾ ಇರ್ಬೋದು. ಈ ಥರ ಬೇರೆ ಅಣಬೆ ಸಿಗೋದು ಅಪರೂಪ, ತುಂಬ ಚೆನ್ನಾಗಿರುತ್ತೆ. ಈ ನನ್ನ ವಿಡಿಯೋ ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಬೇರೆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಬರ್ತೀನಿ. ಧನ್ಯವಾದಗಳು.